ಮುದ್ದೆನ ಮುರ್ಕೊಂಡು ಸಾಂಬಾರಲ್ಲಿ ಡಿಪ್ ಮಾಡಿಬಿಟ್ಟು ಹ್ಞೂ ತುಂಬ ಚೆನ್ನಾಗಿದೆ ವಿತೌಟ್ ಒಗ್ಗರಣೆ. ಸಾಫ್ಟ್ ಸಾಫ್ಟಾಗಿರುವಂಥ ಮುದ್ದೆ ರೆಡಿ. ಎ ಎಮ್ ಸಿ ಕುಕ್ವೇರಲ್ಲಿ ಹೇಗೆ ಮಾಡೋದು ಅಂತ ನಾವು ತೋರಿಸಿದ್ದೀವಿ ಮುದ್ದೆನೂ ಸಹ. ಈ ರೀತಿ ಒಮ್ಮೆ ಮಾಡ್ಕೊಳ್ಳಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ, ಎ ಎಮ್ ಸಿ ಕುಕ್ವೇರಿಂದ ಮುದ್ದೆ ಮತ್ತು ಪಪ್ಪು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಕ್ಯಾಶುವಲಾಗಿ ಅಂದರೆ ಯೂಶ್ವಲಿ ಮನೆಯಲ್ಲಿ ಏನು ಮಾಡ್ಕೊತೀವಿ ಅದನ್ನೇ ಮಾಡಿ ತೋರಿಸ್ತಾ ಇದ್ದೀವಿ. ಯಾಕಂತಂದರೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ಮೆಷರ್ಮೆಂಟು, ಅಂದರೆ ಡಿಫ್ರೆಂಟಾಗಿ ನೋಡ್ತಾರೆ. ಅಂದರೆ ಒಂದು ಹೊಸ ವೆಸಲ್ ಏನಾದ್ರು ತೊಗೊಂಡ್ರೆ ಡಿಫ್ರೆಂಟಾಗಿ ನೋಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಯೂಶ್ವಲಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಈಸಿಯಾಗಿ ತೋರಿಸ್ತಾ ಇದ್ದೀವಿ. ಈಸಿ ಮೆಥಡಾಗಿ ಬನ್ನಿ, ಕ್ವಿಕ್ಕಾಗಿ ರೆಸಿಪಿನ ನೋಡ್ಕೊಳ್ಳೋಣ.
ಇವಾಗ ಎ ಎಮ್ ಸಿ ಕುಕ್ವೇರಲ್ಲಿ ರೆಗ್ಯುಲರಾಗಿ ನಾವು ಮುದ್ದೆ ಮಾಡ್ಕೊಳ್ತಾ ಇರ್ತೀವಲ್ಲ, ಇದರಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದು ಸಿಕ್ಸ್ಟೀನ್ ಲೋ ಚಿಕ್ಕದು ಬರುತ್ತೆ, ಅಂದರೆ ಇದರಲ್ಲಿ ಸಣ್ಣದಾಗಿ ಎರಡು ಮುದ್ದೆ ಆಗುತ್ತೆ. ನೀವು ಜಾಸ್ತಿ ಬೇಕು ಅಂದರೆ ದೊಡ್ಡ ದೊಡ್ಡ ಇನ್ನೊಂದು ದೊಡ್ಡ ದೊಡ್ಡ ವೆಸಲ್ಸ್ ಇದೆಯಲ್ಲ ಅದ್ರಲ್ಲಿ ಮಾಡ್ಕೋಬೋದು. ಇದರಲ್ಲಿ ಸಾಮಾನ್ಯವಾಗಿ ಮೀಡಿಯಮ್ ಸೈಜು ಎರಡು ಮುದ್ದೆ ಆರಾಮಾಗಿ ಆಗುತ್ತೆ. ಇದು ಸಿಕ್ಸ್ಟೀನ್ ಲೋ. ನೀವು ತರಕಾರಿ ಬೇಯಿಸೋದಕ್ಕೋ, ಕಾಫಿ, ಟೀ, ಹಾಲು ಬಿಸಿ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಇದು ಉಪಯೋಗ ಬರುತ್ತೆ. ಇದಕ್ಕೆ ನಾವು ಮುದ್ದೆ ನೀವು ಫಸ್ಟ್ ಟೈಮ್ ಮಾಡೋರಿಗೆ, ಅಂದರೆ ಸಾಮಾನ್ಯವಾಗಿ ಮುದ್ದೆ ಮಾಡೋರಿಗೆ ಅಂದಾಜು ಗೊತ್ತಿರುತ್ತೆ, ಇಷ್ಟು ನೀರು ಇಷ್ಟು ಹಿಟ್ಟು ಅಂತ ಹಾಕ್ಕೊಳ್ತೀರಾ. ಆದರೆ ಫಸ್ಟ್ ಟೈಮ್ ಮುದ್ದೆ ಮಾಡೋರಿಗೆ ಯಾವುದೇ ಒಂದು ಅಳತೆ, ಒಂದು ಒಂದೂವರೆ ಅಳತೆ ನೀರು, ಒಂದು ಅಳತೆ ಹಿಟ್ಟನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ನಿಮಗೆ ಮುದ್ದೆ ಹದವಾಗಿ ಬರುತ್ತೆ. ನೀರನ್ನು ಹಾಕಿ ಈಗ ನೀರನ್ನ ಕಾಯಿಸೋದಕ್ಕೆ ಇಡ್ತೀನಿ, ಬಿಸಿ ಮಾಡೋದಕ್ಕೆ. ನೋಡಿ, ನೀರು ಮರಳ್ತಾ ಇದೆ, ನೀರು ಕುದೀತಾ ಇದೆ. ಹಿಟ್ಟು ಹಾಕ್ತೀನಿ. ಆ ಸಾಮಾನ್ಯ ಹಿಟ್ಟು ಕೆಲವೊಬ್ರು ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಬೇಯಕ್ಕೆ ಬಿಡ್ತಾರೆ, ಆದರೆ ನಮ್ಮ ಎ ಎಮ್ ಸಿ ಪಾತ್ರೆಯಲ್ಲಿ ಆ ಥರ ಇಲ್ಲ, ನಾವು ತಕ್ಷಣವೇ ತಿರುಗಿಸ್ಬೋದು, ಗಂಟೆಲ್ಲ ಆಗಲ್ಲ,
ಸ್ವಲ್ಪನೂ ಗಂಟು ಕಟ್ಟಲ್ಲ, ಓಕೆ,
ಗಂಟು ಕಟ್ಟಲ್ಲ. ಯಾಕೆಂದ್ರೆ ನನ್ನ ಅನುಭವದಲ್ಲೇ ಹೇಳ್ತಾ ಇದ್ದೀನಿ, ನಾವು ಮುಂಚೆ ಎಲ್ಲ ಮಾಮೂಲಿ ಪಾತ್ರೆನಲ್ಲೇ ಮಾಡ್ತಾ ಇದ್ದಿದ್ದು.
ಹಾಂ,
ಆವಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಗಂಟು ಕಟ್ಟೋದಲ್ವ.
ಹೌದೌದು.
ಇದರಲ್ಲಿ ಏನೂ ಇಲ್ಲ, ನೀವು ಒಂದು ಸ್ವಲ್ಪ ಗಂಟು ಕಟ್ಟೋದೇ ಇಲ್ಲ, ಅಕಸ್ಮಾತ್ ಬಂದ್ರೂ ಒಡೆದೋಗುತ್ತೆ. ನೋಡಿ, ತುಂಬ ಪಾತ್ರೆಗೂ ಅಂಟಲ್ಲ, ನೀಟಾಗಿ ಬರುತ್ತೆ.
ಹೌದು,
ಇವಾಗೆಲ್ಲ ಸಣ್ಣ ಸಣ್ಣ ಫ್ಯಾಮಿಲಿ ಅಲ್ವಾ, ಎರಡು ಮುದ್ದೆ ಮೂರು ಮುದ್ದೆ ಸ್ವಲ್ಪ ಸ್ವಲ್ಪ ತಿಂತಾರೆ, ಅವರಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಸ್ವಲ್ಪ ನಾಲ್ಕೈದು ಮುದ್ದೆ ಬೇಕು ಅಂದರೆ ಇನ್ನೂ ದೊಡ್ಡ ಪಾತ್ರೆ ಇದೆ, ಮಾಡ್ಕೋಬೋದು. ನೋಡಿ, ಇವಾಗ ಇದೆಲ್ಲ ಕ್ಲೀನಾಗಿ ಒಣಸ್ಕೊಂಡು ನೋಡಿ, ಅದು ಕ್ಲೀನಾಗಿ ಬಂದ್ಬಿಡ್ತು, ಅಂಟತ್ತೆ ಇಲ್ಲ, ಸಾಫ್ಟಾಗಿ ಬರುತ್ತೆ.
ಸಾಫ್ಟಾಗಿ ಬರ್ತಿದೆ.
ಇದನ್ನ ಕೆಲವೊಬ್ರು ಇನ್ನೂ ಸಾಫ್ಟ್ ಬೇಕು ಅಂದರೆ ಇನ್ನು ಸ್ವಲ್ಪ ಹಸಿ ಹಿಟ್ಟು ಕಮ್ಮಿ ಹಾಕ್ಕೊಂಡು ಸಾಫ್ಟ್ ಮಾಡ್ಕೋಬೋದು. ಮತ್ತು ಕೆಲವೊಂದು ಸತಿ ರಾಗಿ ಹಿಟ್ಟು ಮೇಲೂ ಕೂಡ ನೀರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ತಗೊಳುತ್ತೆ. ಸಾಧಾರಣ ಒಂದು ಕಪ್ಪು ಹಿಟ್ಟಿಗೆ ಒಂದೂವರೆ ಕಪ್ಪು ನೀರು ಬೇಕಾಗುತ್ತೆ. ನೋಡಿ, ಇವಾಗ ಇದನ್ನು ಒಂದು ಟೂ ಮಿನಿಟ್ಸ್ ಇದರಲ್ಲಿ ಸುಮ್ಮನೆ ಸ್ವಲ್ಪ ಬೇಯಲಿ.
ನೋಡಿ, ಇವಾಗ ಬೆಂದಿದೆ ಇದು, ಒಂದು ಟೂ ಮಿನಿಟ್ಸ್ ಆಯಿತು. ನಮ್ಗೆ ಹೆಂಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅನ್ನೋದಕ್ಕೆ ನಾವು ನೋಡಿ ಈ ಥರ ಮುಟ್ಟಿದ್ರೆ ಕೈಗೆ ಅಂಟಲ್ಲ ನೋಡಿ, ಕ್ಲೀನಾಗಿ ಬರುತ್ತೆ. ಇವಾಗ ಬೆಂದಿದೆ ಅಂತೇಳಿ ಅದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಮುದ್ದೆ ಕಟ್ಕೋಬೋದು. ರೆಡಿ ಆಯ್ತು.
ಎಸ್, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ಮುದ್ದೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು. A M C cookware ಇಂದ ಮಾಡಿರುವಂಥ ರಾಗಿ ಮುದ್ದೆ ಆ್ಯಂಡ್ ಪಪ್ಪು ಸಾಂಬಾರ್ ರೆಡಿ. ಟೇಸ್ಟ್ ನೋಡೋದೊಂದೇ ಬಾಕಿ. ಮುದ್ದೆ ಮತ್ತು ಸಾಂಬಾರು ರೆಡಿಯಾಗಿದೆ. ಸೊ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಫಸ್ಟ್ ಮುದ್ದೆ ಬೇಕಂದರೆ ತುಪ್ಪನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮುದ್ದೆನ ಮುರ್ಕೊಂಡು ಸಾಂಬಾರಲ್ಲಿ ಡಿಪ್ ಮಾಡಿಬಿಟ್ಟು ಹ್ಞೂ ತುಂಬ ಚೆನ್ನಾಗಿದೆ ವಿತೌಟ್ ಒಗ್ಗರಣೆ. ಅಂದರೆ ಒಗ್ಗರಣೆ ಹಾಕ್ತೇನೆ, ಎಣ್ಣೆನೇ ಇಲ್ಲದೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಹ್ಞೂ ಸಕ್ಕತ್ತಾಗಿದೆ. Thank you.